ಆಗ್ತದೆ.
ಎಂತದು ಪೂರ್ವಾಗ್ರಹ? ಅವನಿಗೆ ಗ್ರಹಗತಿಯೇ ಸರಿ ಇಲ್ಲ, ಅವ ಹುಟ್ಟಿದ ಗಳಿಗೆಯೇ ಸರಿ ಇಲ್ಲ, ಅವನ ಹುಟ್ಟೇ ಸರಿ ಇಲ್ಲ, ಅವನನ್ನು ಹುಟ್ಟಿಸಿದವರು ಸರಿ ಇಲ್ಲ.
ಹೇಳಬಾರದು, ಹೇಳಬಾರದು, ಹೇಳಬಾರದು ಮಗು.
ಯಾಕೆ?
ಜಗತ್ತಿನಲ್ಲಿ ಯಾರು ಒಬ್ಬನಲ್ಲಿ ದೇವತ್ವವನ್ನು ಕಲ್ಪಿಸಿಕೊಂಡು ಅವನನ್ನು ಪೂಜಿಸಿಕೊಂಡು ಆರಾಧಿಸಿಕೊಂಡು ಬರುತ್ತಾರೋ ಅಂತವರ ಭಾವನೆಗೆ ಧಕ್ಕೆಯಾಗುವಂತಹ ಯಾವುದೇ ವಿಷಯವನ್ನು ಆಡಬಾರದು.
ಎಂತದು ಭಾವನೆ ಸುಮ್ಮನೆ?
ಧರೆಯ ಧರ್ಮವನ್ನು ಉದ್ಧರಿಸಲು ಸುಖವಾಗಿ ಧರೆಗೆ ಅವತರಿಸಿ ಬಂದಂತಹ ದೇವ
ಆಹಾ,
ಎಷ್ಟೆಲ್ಲ ಘನಕಾರ್ಯಗಳನ್ನು ಮಾಡಿದವ, ಎಂತಹ ಸಾಧನೆಯನ್ನು ಮಾಡಿದವ.
ಓಹೋ ಹೋ, ಹ
ಸಂಸ್ಕಾರಹೀನರಾದಂತಹ ಯದುಗಳಿಗೆ ಸಂಸ್ಕಾರವನ್ನು ಕೊಟ್ಟು ಸಂಸ್ಕಾರಯುತವಾದ ಜೀವನವನ್ನು ಮಾಡುವುದು ಹೇಗೆ ಅನ್ನುವುದನ್ನು ಕಲ್ಪಿಸಿದವನೇ ಶ್ರೀಕೃಷ್ಣ ಪರಮಾತ್ಮ.
ಹ ಹ ಹ
ಒಂದು ಕಾಲ ಇತ್ತಂತೆ ಮಗು, ಯಾದವರೆಲ್ಲ ಮದ್ಯವನ್ನು ಕುಡಿದು ಮಾರ್ಗದ ಮಧ್ಯದಲ್ಲಿ ಬೀಳುವಂತಹ ಸಂಸ್ಕಾರ ಇತ್ತಂತೆ.
ಏನು? ಹ
ಅಂತವರಿಗೆಲ್ಲ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು
ಹ
ಅವರನ್ನು ಪಾಮರರನ್ನಾಗಿಸಿ ಅವರ ಜೀವನದಲ್ಲಿ ಉತ್ಕೃಷ್ಟತೆಯನ್ನು ಕಾಣುವ ಹಾಗೆ ಅವರಿಗೂ ಒಂದು ಮಾನ ಇದೆ ಅನ್ನುವುದನ್ನು ಕಲ್ಪಿಸಿಕೊಟ್ಟವ ಕೃಷ್ಣ.
ಹ ಹ ಪಾಮರರಿಗೂ ಬದುಕುಂಟು ಎನ್ನುವುದನ್ನು ಪಾರದರ್ಶಕವಾಗಿ ಮಾಡಿಕೊಟ್ಟ.
ಹೌದು, ಮಾತ್ರವಲ್ಲದೆ ಯದುಗಳಂದ್ರೆ ತಾತ್ಸಾರ ಇತ್ತು ಎಲ್ರಿಗೂ.
ಹ ಹ ಹ ಮತ್ತೆ
ಈಗ ಹಾಗಲ್ಲ, ಯದುಗಳಿಗೂ ಮಾನ್ಯತೆ ಇದೆ.
ಯಾದುಗಳು ಮಾನ್ಯದವರ?
ಖಂಡಿತ.
ಮಾನ್ಯದಲ್ಲಿರುವುದೆಲ್ಲ ಯಾದವರ?
ಏನು ನಮಗಿನ್ನಲ್ಲಿ ಹೋಗ್ಲಿಕ್ಕಿಲ್ವಲ್ಲ ಕುಮಾರ.
ಎಂತದು ಕುಮಾರ?
ಆದರೆ ಅವನಿಗೇ ಕೊಡಬೇಕು ಅಂತ ನಾನು ಯಾಕೆ ತೀರ್ಮಾನ ಮಾಡಿದ್ದೇನೆ?
ಎಂತದಕ್ಕೆ?
ನೀವೈವರು ಗಂಡು ಮಕ್ಕಳನ್ನು ಪಡೆದ ಮೇಲೆ ಹೆಣ್ಣು ಸಂತತಿಯೊಂದು ಬೇಕು ಅಂತ ಯೋಚಿಸಿದಾಗ ಮಹಾಲಕ್ಷ್ಮಿಯ ವ್ರತವನ್ನು ಮಾಡಿ ಪೂಜಿಸಿದ ಕಾರಣವೇ ಆ ವ್ರತದ ಮೂಲಕವಾಗಿ ಹುಟ್ಟಿಕೊಂಡ ಮಗಳು ರುಕ್ಮಿಣಿ.
ಹ ಹ ಹ ಹ
ಗುರುಗಳು ಒಂದು ಕೃಷ್ಣನ ಮೂರ್ತಿಯೊಂದನ್ನು ಅವಳಿಗೆ ಕೊಟ್ಟರಂತೆ.
ಹ
ನಿರತವು ಅದನ್ನು ಪೂಜಿಸುತ್ತಾ ಆರಾಧಿಸುತ್ತಾ ಬಂದ ಕಾರಣ ಕೃಷ್ಣನೇ ನನ್ನ ಜೀವನದ ಉತ್ಕರ್ಷೆಗೆ ಕಾರಣ, ಅವನ ಕೈಯನ್ನೇ ಹಿಡಿಯಬೇಕು ಅನ್ನುವ ಭಾಗ್ಯವನ್ನು ಹೊತ್ತವಳು ಅವಳು.
ಹ ಹ ಹ ಹ ಹ
ಆದ್ದರಿಂದ ಕಂದ, ಹೆಣ್ಣಿಗೆ ಯಾರ ಮೇಲೆ ಮನಸ್ಸಿದೆಯೋ ಅವರಲ್ಲಿ ಜೀವನವನ್ನು ಸಾಗಿಸುವುದಕ್ಕೆ ಅನುವನ್ನು ಮಾಡಿಕೊಡಬೇಕಾದ್ದು ನಮ್ಮ ಕರ್ತವ್ಯವಲ್ಲವೇ.
ಹ ಹ್ಮ್
ಮಗಳು ಮೆಚ್ಚಿದವರನಿಗೆ ಕೊಡುವುದು ಅಂತ ತೀರ್ಮಾನ ಮಾಡಿದ್ದೇನೆ. ಅಡ್ಡಿ ಮಾಡಬೇಡವೋ, ನಾನು ಕೊಡ್ತೇನೆ ಮಗ.
ನಾ ಕೊಡುವುದಿಲ್ಲ, ನಾನು ಶಿಶುಪಾಲನಿಗೆ ಕೊಡ್ತೇನೆ.
ಶಿಶುಪಾಲ ನೀನು ಅವನಿಗೆ ಅದಕ್ಕಿಂತ ಕಲ್ಲು ಕಟ್ಟಿ ಹೊಂಡಕ್ಕೆ ಹಾಕುವುದು ಒಳ್ಳೇದಲ್ಲ.
ಹೌದು ಹೌದು. ಹಾ, ಆ ಎರಡನೇದ್ದಾದ್ರೂ ಮಾಡ್ತೇನೆ, ಕೃಷ್ಣನಿಗೆ ಕೊಡುವುದಿಲ್ಲ.
ಅವನ ಸಂಸ್ಕಾರ.
ನೀವೇ ಹೇಳಿದ್ರೆ ಕಲ್ಲು ಕಟ್ಟಿ ಆದ್ರೂ ಹೊಂಡಕ್ಕೆ ಹಾಕ್ತೇನೆ, ಕೃಷ್ಣನಿಗೆ ಕೊಡುವುದಕ್ಕಿಂತ ಅದಾದೀತು.
ನಿನ್ನ ತಂಗಿ ಚೆನ್ನಾಗಿ ಬಾಳುವುದು ನಿನಗೆ ಇಷ್ಟವಿಲ್ಲವೇ ಮಗು?
ನಿಮ್ಮ ಮಗಳು ಸರಿಯಾಗಿ ಬದುಕಬಾರದು ಅಂತ ನಿಮಗೆ ಹಠ ಉಂಟಾ?
ಬದುಕಬೇಕು ಅನ್ನುವ ಕಾರಣಕ್ಕಾಗಿಯೇ ಕೃಷ್ಣನಿಗೆ ಕೊಡ್ತೇನೆ ಅಂತ.
ಅದಕ್ಕೆ ನಾನು ಶಿಶುಪಾಲನಿಗೆ ಕೊಡ್ತೇನೆ ಅಂತ ಹೇಳಿ
ಈ ಶಿಶುಪಾಲನ ಸಾವಿರುವುದೇ ಕೃಷ್ಣನ ಕೈಯಲ್ಲಿ ಮಗು.
ನೋಡುವ, ಯಾರನ್ನು ಯಾರು ಕೊಲ್ಲುವುದು ಅಂತ ನೋಡುವ.
ಒಂದು ವೇಳೆ ಮದುವೆ ಮಾಡಿ ಕೊಟ್ಟಂತಾದ್ರೆ ನಿನ್ನ ತಂಗಿ ಮಾಂಗಲ್ಯ ಭಾಗ್ಯವನ್ನು ಕಳೆದುಕೊಂಡು ಮನೆಯ ಮೂಲೆಯಲ್ಲಿ ಕುಳಿತುಕೊಳ್ಳುವ ದುರ್ಯೋಗ ಬಂದಿತು ಕಂದ.
ಹ
ಬೇಡ
ತಂಗಿ ವಿಧವೆ ಆದ್ರೂ ಆದೀತು, ಕೃಷ್ಣನಿಗೆ ಕೊಡ್ಲಿಕ್ಕಿಲ್ಲ ನಾನು. ಹಾ, ಹಾ, ಅವಳಿಗೆ ಗಂಡ ಸಾಯುವ ಯೋಗ ಇದ್ರೂ ಆದೀತು, ಅದನ್ನಾದ್ರೂ ನೋಡಿ ನಾನು ಕೃಷ್ಣನ ಹೆಂಡತಿಯಾಗಿ ಅವಳು ಬದುಕುವುದನ್ನು ನಾನು ಈ ಕಣ್ಣುಗಳಿಂದ ನೋಡಲಾರೆ.
ಮಗು. ಹಠ ಮಾಡಬೇಡ. ನಾನು ನಾನು ಈ ಕಣ್ಣುಗಳಿಂದ ಕೃಷ್ಣನಿಗೇ ಮದುವೆಯಾಗುವುದನ್ನು ಕಾಣುವ ಆಶೆಯನ್ನು ಹೊತ್ತವ ನಾನು.
ದೊಡ್ಡ
ನಾನು ಕೊಡುವುದು ಕೊಡುವುದು
ದೊಡ್ಡ ಗೋಣಿ ಉಂಟಾ?
ಯಾಕೆ?
ಮುದುಕ, ತಲೆ ಕೆಳಗೆ ಮಾಡಿ, ತಲೆ ಕೆಳಗೆ ಮಾಡಿ, ಕಾಲು ಮೇಲೆ ಮಾಡಿ, ಬಾಳೆಗೊನೆಯನ್ನು ಅಟ್ಟದಲ್ಲಿ ಕಟ್ಟಿದ ಹಾಗೆ ಕಟ್ಟಿಯನ್ನು ಗೊತ್ತುಂಟ?
ಏನು ಯಾರು ಗೋಣಿ ಬರುವ? ಮುದುಕರ ಮೇಲೆ ಹಲ್ಲೆ ಮಾಡಬೇಡ, ನಾಳೆ ನೀನು ಮುದುಕ ಆಗ್ತಿ.
ನಾನಲ್ಲಿ ಅವರಿಗೆ ಬದುಕುವುದಿಲ್ಲ, ಮೊದಲೇ ಸಾಯ್ತೇನೆ ನಾನು, ಗಡಿಬಿಡಿ ಇಲ್ಲ.
ಹಾಗಿದ್ರೆ ಏನು ಬೇಕಾದ್ರೂ ಮಾಡಬಹುದು.
ಹಾ, ಸುಮ್ಮನೆ ಕೂತ್ಕೊಳ್ತೀರಾ ಅಲ್ಲ ಮಗನಿಂದ ಪೆಟ್ಟು ತಿನ್ನೋದು.
ಕೃಷ್ಣನ ಕೃಷ್ಣನ ಹಾಗೆ ಕಟ್ಟಿಕೊಳ್ಳಬೇಡ, ಕೃಷ್ಣನ ಹಾಗೆ ಬೇಡ ನಿನಗೆ.
ನನ್ನ ಹಾಗೆ ನೀವು ಮೊದಲು ಕಟ್ಟಿಕೊಳ್ಬೇಡಿ.
ನೀನು ನನ್ನ ಮಗ ಅಲ್ವಾ? ಏನು ಮಾಡಿದ್ದು?
ಅಪ್ಪ ಅಂತ ಬಿಡ್ಲಿಕ್ಕಿಲ್ಲ ನಾನು. ಕೃಷ್ಣನ ಸುದ್ದಿ ಮಾತಾಡಿದ್ರೆ.
ಏನು ಮಾಡ್ತಿ? ಏನು ಮಾಡ್ತಿ ನೀನು? ಏನು ಮಾಡ್ತಿ? ನನ್ನ ಊರಿನಲ್ಲಿ ನೀನೇನು ಮಾಡುದು? ನನ್ನ ಊರಿದು ಏನು?
ನಿಮ್ಮ ಕಾಲದವರೆಲ್ಲ ಇಲ್ಲಿ ಇಲ್ಲ, ಈಗ ಈಗ ನಮ್ಮ ಕಾಲದವರು ಇರುವುದು. ಊರು ನಂದೇ ಇದು.
ಈಗ ನಾನು ಕರೆದ್ರೆ ಇವರೆಲ್ಲ ಎದ್ದು ಬಂದಾರು, ನಮ್ಮವರು ನಮ್ಮವರು.
ಎಂತದಕ್ಕೆ ನಿಮ್ಮನ್ನು ಒಳಗೆ ಹೊತ್ತುಕೊಂಡು ಹೋಗ್ಲಿಕ್ಕೆ ಬಂದಾರವರು.
ಯಾಕೆ?
ಮುದುಕನಿಗೆ ಪ್ರಾಯ ಆಯ್ತು, ಯುವಕ ಮಕ್ಕಳಲ್ಲಿ ಮಾತಾಡಿ ಸುಮ್ಮನೆ ಮರ್ಯಾದೆ ತಗೊಳ್ತಾರೆ ಅಂತ ಒಂದು ಇದ್ದ ಮರ್ಯಾದೆಯಲ್ಲಿ ಹೋಗಿ ಸುಮ್ಮನೆ ಇದನ್ನೆಲ್ಲ ಕಳಚಿ ಮಲಗಲಿಕ್ಕೆ ಆಗುದಿಲ್ವ ಅಲ್ಲಿ?
ನಾನು ಮಲಗ್ತೇನೆ, ನೀವಿದನ್ನು ಚಂದ ಮಾಡಿ.
ಏ ನೀವು ಹೋಗಿ, ನೀವಿದ್ರೆ ಹಾಳಾಗುದು.
ಯಾಕೆ?
ಹೋಗಿ
ಈಗ ತಪ್ಪು ಮಾಡಬೇಡ, ಹಾ ತಪ್ಪು ಮಾಡಬೇಡ, ಜಾಗ್ರತೆ.
ಹೋಗಿ, ನನಗೆ ಗೊತ್ತುಂಟು ಯಾವುದು.
ಹಾ ಮತ್ತೆ ನಾನು ಹೇಳಲಿಲ್ಲ ಅಂತ ಬೇಡ, ಈಗ ಆಗಾಗ ನನಗೆ ಬರ್ಲಿಕ್ಕೆ ಆಗುದಿಲ್ಲ.
ಆದಷ್ಟು ಬೇಗ, ಆದಷ್ಟು ಬೇಗ.
ವಸುಧೆ ಪಾಲನ ಚರಣು ಪರಮಟು ರುಕ್ಮಿಣಿಯ ಶಿಶುಪಾಲವರಿಸುವ ಲೇಖನವ ಪರಿಸಿ
ಮುಹೂರ್ತ ಯಾವಾಗ?
ಹೊಸ ಬಗೆಯ ದಿವ್ಯಾಂಬರಗಳು ಮಿಸುನಿರತ್ನಾಭರಣಗಳ ಸಹಿತಲಿ ಅಸಮ ಬಲ ನೆನೆಗೆ ಚರರು ಕಳುಗಲವರು. ಆ
ಅಪ್ಪನ ತೀರ್ಮಾನವನ್ನು ಇಲ್ಲವಾಗಿಸಿ ನಮ್ಮದಾದಂತಹ ವ್ಯವಸ್ಥೆಯನ್ನು ಊರ್ಜಿತಗೊಳಿಸಬೇಕು ಅಂತ ಆದರೆ ಬೇಗ ಬೇಗ ಆಗಬೇಕು ಕಾರ್ಯಕ್ರಮ, ತಡ ಮಾಡಬಾರ್ದು. ಈಗಲೇ ಬರುವ ಸಪ್ತಮಿಗೆ ಸರಿಯಾಗಿ ನನ್ನ ತಂಗಿಯಾದ ರುಕ್ಮಿಣಿಗೂ ಶಿಶುಪಾಲನಿಗೂ ಮದುವೆ. ಮುಹೂರ್ತ ಸರಿ ಉಂಟಲ್ಲ? ಸರಿ ಉಂಟು, ಸರಿ ಉಂಟಲ್ಲ? ಸಪ್ತಮಿ ಆದ್ರೆ ಸರಿ ಆಗ್ತದಲ್ಲ? ಈಗಲೇ ಲೇಖನ. ಹೋಗುವಾಗ ಹೊಸತಾದ ಉಡುಗೊರೆ ತಕೊಂಡು ಹೋಗಿ ಚೈತ್ಯನನ್ನು ಕಾಣಲಿ, ವಿವಾಹಕ್ಕೆ ಬೇಕು. ಇದೆಲ್ಲ ಮೊದಲನೇ ಚಪ್ಪರ ತೆಗಿಬೇಕು, ಇದು ಅಪ್ಪ ಹಾಕಿಸಿದ್ದು. ಇನ್ನು ಬೇರೆ ಚಪ್ಪರ ಆಗಬೇಕು. ಚಪ್ಪರ ಹಾಕುವವರಿಗೆ ಎರಡೆರಡು ಸಂಬಳ ಕೊಟ್ಟರು ತೊಂದರೆ ಇಲ್ಲ. ಇದು ಮೊದಲು ಹಾಕಿದ್ದು ಕೃಷ್ಣನ ಮದುವೆಗೆ ಅಂತ, ಅವನಿಗೆ ಬೊಜ್ಜ, ಇನ್ನು ಮದುವೆ ಇಲ್ಲ. ಇದು ಹೊಸತಾಗಬೇಕು ಚಪ್ಪರ ಎಲ್ಲ. ಹಾ, ಎಲ್ಲ ವ್ಯವಸ್ಥೆ ಮಾಡಿ. ಇದನ್ನೆಲ್ಲ ಒಮ್ಮೆ ತೆಗೀರಿ, ಮತ್ತೆ ಅದನ್ನೇ ಬೇಕಾದ್ರೆ ಹಾಕಿ, ತೊಂದರೆ ಇಲ್ಲ, ಒಮ್ಮೆ ತೆಗೀರಿ.
ಮುಂದೆ ನೆಸಗುವೆ ಮುಂದೆ ನೆಸಗುವೆ ದುರ್ಜನ ರಾಜದೊಡನೆ ಕಡುಪಾತಕಿ ಬಂದಿಗಾರ. ನಾಳಿಗೆ ಪರಿಣಯದ ಮಂದಮತಿಯ ದುರ್ಗುಣಗಳನ್ನು ನೆನೆಸದೆ ಮಂದಮತಿಯ ದುರ್ಗುಣಗಳ ಎಣಿಸದೆ ಈ ಪರಿಯಂತರೆ
ಅಯ್ಯೋ ವಿಧಿ, ನನ್ನ ಜೀವನದಲ್ಲಿ ಏನಾಗುತ್ತಾ ಇದೆ ಎನ್ನುವುದು ನನಗೂ ಕೂಡ ಅರಿವಿಗೆ ಬರ್ತಾ ಇಲ್ಲ. ಹುಟ್ಟುವುದಕ್ಕೆ ಕುಂಡಿನಾಪುರದಲ್ಲಿ ಹುಟ್ಟಿಕೊಂಡವಳು ನಾನು, ಭೀಷ್ಮಕ ರಾಜನ ಮಗಳು ರುಕ್ಮಿಣಿ ಎನ್ನುವುದಾಗಿ ಹೆಸರನ್ನಿರಿಸಿದ್ದಾರೆ. ಇವಾಗ ಆಲೋಚನೆ ಮಾಡುವುದಕ್ಕೆ ಹೋದರೆ ನನಗೆ ನನ್ನ ಬಾಲ್ಯ ಜೀವನವೇ ಲೇಸು ಎನ್ನುವುದು ಅರ್ಥವಾಗುತ್ತಾ ಉಂಟು. ಯಾಕೆ ನಾನು ಯೌವನಕ್ಕೆ ಕಾಲಿಟ್ಟೇನೋ ಗೊತ್ತಿಲ್ಲ. ದಿನ ದಿನವೂ ಕೂಡ ಕಿರಿದಾದ ಪ್ರಪಾತದ ಸಾಲಿನಲ್ಲಿ ಸಾಗುವಂತಹ ಸ್ಥಿತಿ ನನ್ನ ಪಾಲಿಗೆ ಬಂದೊದಗಿತಲ್ಲ. ಸದಾ ಕಾಲ ಕೃಷ್ಣನನ್ನೇ ನೆನೆಯುತ್ತಾ ಇದ್ದವಳು, ಅವರನ್ನೇ ಪೂಜಿಸುತ್ತಾ ಇದ್ದವಳು, ಅವರನ್ನೇ ಸೇರಬೇಕೆನ್ನುವುದಾಗಿ ಹಪಹಪಿಸುತ್ತಾ ಇರುವವಳು. ಆದರೆ ಈ ಕಾಲಕ್ಕಾಗುವಾಗ ನನ್ನ ಅಣ್ಣ ಕೈಗೊಂಡಂತಹ ನಿರ್ಧಾರ ಏನು? ಶಿಶುಪಾಲನಿಗೆ ಕೊಡುವುದು, ಏನು ಮಾಡುವುದು ನನಗೊಂದು ಗೊತ್ತಾಗುತ್ತಾ ಇಲ್ಲ. ಯಾವುದೇ ವಿಚಾರವಿದ್ದರೂ ಕೂಡ ನನ್ನ ಗುರುಗಳಲ್ಲಿ ಹೇಳಿ ಗುರುಗಳ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ಇಷ್ಟರವರೆಗೆ ಬೆಳೆದವಳಲ್ವೇ ನಾನು. ಮುಂದೇನು ನಿರ್ಧಾರವನ್ನು ತೆಗೆದುಕೊಳ್ಳೋದಾಗಿದ್ದರೂ ಕೂಡ ಅವರಲ್ಲಿಯೇ ಕೇಳಬೇಕು. ಹೌದು, ತಡ ಮಾಡುವುದಲ್ಲ. ಗುರುಗಳು ಇಲ್ಲಿದ್ದಾರೆ. ಗುರುಗಳೇ.